ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್. ನಮಸ್ಕಾರ ಗೆಳೆಯರೆ, ಡಿವೈನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಗೆಳೆಯರೆ, ನಿಮಗೆ ಗೊತ್ತಿರ್ಬೋದು, ವಿಶೇಷವಾಗಿ ನಾಳಿದ್ದು ಅಂದರೆ ಭಾನುವಾರ ಅಂದರೆ 31ನೇ ತಾರೀಕು ವಿಶೇಷವಾದಂತಹ ಯುಗಾದಿ ಹಬ್ಬ ಇದೆ. ಈ ಒಂದು ಯುಗಾದಿ ಹಬ್ಬ ನಮ್ಮ ಒಂದು ಹಿಂದೂ ಸಂಪ್ರದಾಯಕ್ಕೆ ಸಾಕಷ್ಟು ಒಂದು ವಿಶೇಷವಾದಂಥ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಇದನ್ನು ನಾವು ಹೊಸ ವರ್ಷ ಅಂತ ಕೂಡ ಕನ್ಸಿಡರ್ ಮಾಡ್ತೀವಿ. ಈ ಒಂದು ಯುಗಾದಿ ಹಬ್ಬದಿಂದ ನಮಗೆ ಒಂದು ಹೊಸ ವರ್ಷ ಥರ ಅಂತ ನಾನು ಹಿಂದೂಗಳಿಗೆ ವಿಶೇಷವಾಗಿ ಇಲ್ಲಿಂದ ಹೊಸ ವರ್ಷ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ವಿಶೇಷವಾಗಿ ಈ ಒಂದು ಹೊಸ ವರ್ಷದ ಪ್ರಕಾರ ನಿಮ್ಮ ಜೀವನದಲ್ಲಿ ಯಾವೆಲ್ಲ ಒಳ್ಳೆಯ ಘಟನೆಗಳು ನಡೆಯುತ್ತೆ, ಯಾವೆಲ್ಲ ಕೆಟ್ಟ ಪ್ರಭಾವಗಳಿರುತ್ತೆ ಎಲ್ಲವನ್ನು ಕೂಡ ನಾನು ಚಿಕ್ಕ ಒಂದು ಪ್ರಿಡಿಕ್ಷನ್ ಮುಖಾಂತರ ನಿಮಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಆದಷ್ಟು ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡೋದು ಮರಿಬೇಡಿ. ಅದಕ್ಕಿಂತ ಮುಂಚೆ ವಿಡಿಯೋಗೆ ಒಂದು ಬಾರಿ ಲೈಕ್ ಮಾಡಿ, ಹಾಗೆ ನಿಮ್ಮ ಒಂದು ಇಷ್ಟ ದೇವರ ಇಷ್ಟವಾದಂತಹ ಮಂತ್ರವನ್ನು ನಮಗೆ ಕಮೆಂಟ್ ಮಾಡಿ. ಅಥವಾ ಇಲ್ಲಿ ಮೂರು ಕೂಡ ದೇವರ ಇಮೇಜ್ಗಳು ಇದ್ದಾವೆ, ಇದರಲ್ಲಿ ನೀವು ಒಂದು ಆರಿಸ್ಬೇಕಾಗತ್ತೆ. ಮುಂದೆ ನಾನು ಹೇಳ್ತೀನಿ ಯಾವ ರೀತಿ ಆರಿಸೋದು ಅಂತ. ಯಾವ ಒಂದು ಇಮೇಜನ್ನು ನೀವು ಆರಿಸಿರ್ತೀರ ಅದನ್ನು ಕೂಡ ನೀವು ಕಮೆಂಟ್ ಮಾಡ್ಬೋದು. ಅಂದರೆ ಯಾವ ದೇವರ ಒಂದು ಇಮೇಜನ್ನು ಆರಿಸಿರ್ತೀರ ಅದನ್ನು ಕೂಡ ಕಮೆಂಟ್ ಮಾಡ್ಬೋದು. ಇನ್ನು ಯಾವ ಒಂದು ಪಿಕ್ಚರ್ ಅಥವಾ ಯಾವ ಒಂದು ದೇವರನ್ನು ಆರಿಸ್ಬೇಕು ಅನ್ನೋ ಒಂದು ವಿಷಯಕ್ಕೆ ಬಂದರೆ, ಕಣ್ಣು ಮುಚ್ಕೊಂಡು ಕಣ್ಣು ತೆರೆದು ಕಣ್ಣು ಮುಚ್ಕೊಂಡು ನೆನೆಸ್ಕೊಬೇಕಾಗತ್ತೆ ನೀವು. ಈ ಮೂರು ದೇವರು ಎಲ್ರಿಗೂ ಕೂಡ, ಎಲ್ಲ ದೇವರು ಕೂಡ ಒಂದೇ. ಬಟ್ ಆದರೂ ಕೂಡ ಸ್ಪೆಸಿಫಿಕ್ ಆಗಿ ಒಂದು ದೇವರು ಇಷ್ಟ ಇದೆ ಅಂದರೆ ಅದನ್ನು ಬೇಕಾದ್ರೂ ಚೂಸ್ ಮಾಡ್ಬೋದು. ಇಲ್ಲಾಂದರೆ ಕಣ್ಣು ಮುಚ್ಕೊಂಡು ನೋಡಿದಾಗ ನಿಮಗೆ ಈ ಮೂರು ಇಮೇಜಲ್ಲಿ ನಿಮಗೆ ಯಾವ ಒಂದು ದೇವರು ನಿಮಗೆ ಹೆಚ್ಚು ಆಕರ್ಷಿತವಾಗಿ ಕಾಣ್ತಾ ಇರುತ್ತೋ, ಅಥವಾ ಯಾವ ಒಂದು ದೇವರು ನಿಮಗೆ ಜಾಸ್ತಿ ಥಾಟ್ ಅನ್ನೋದು ಬರ್ತಿರುತ್ತೋ ಅದನ್ನು ಕೂಡ ನೀವು ಸೆಲೆಕ್ಟ್ ಮಾಡ್ಬೋದು. ಇದರ ಮುಖಾಂತರ ನಾನು ನಿಮಗೆ ಮುಂದೆ ಯಾವ ರೀತಿ ಇರುತ್ತೆ ಈ ಒಂದು ವರ್ಷ, ಈ ಯುಗಾದಿಯಿಂದ ಮುಂದಿನ ವರ್ಷದ ಒಂದು ಯುಗಾದಿವರೆಗೂ ಯಾವ ರೀತಿ ಇರುತ್ತೆ ಅಂತ ನಾನು ಕಂಪ್ಲೀಟ್ ಆದಂತಹ ಮಾಹಿತಿ ನಿಮಗೆ ಕೊಡ್ತೀನಿ. ಇದರಲ್ಲಿ ಮೊದಲನೇದಾಗಿ ನೀವು ನಂಬರ್ 1ನಲ್ಲಿ ಇರುವಂಥ ಒಂದು ಇಮೇಜು ಅಂದರೆ ಕೃಷ್ಣನ ಒಂದು ಇಮೇಜನ್ನು ನೀವು ಆಯ್ಕೆ ಮಾಡಿದರೆ ಈ ಒಂದು ವರ್ಷ ಅಂದರೆ ಈ ಒಂದು ಯುಗಾದಿಯಿಂದ ಮುಂದೆ ಬರುವಂತಹ ಅಂದರೆ ಮುಂದಿನ ವರ್ಷದ ಒಂದು ಯುಗಾದಿವರೆಗೂ ನಿಮಗೆ ಒಂದು 70% ಒಳ್ಳೆಯ ಒಂದು ಯೋಗ ಇರುತ್ತೆ. ಇನ್ನು 30% ನಿಮಗೆ ಚಿಕ್ಕ ಪುಟ್ಟ ತೊಂದರೆಗಳು ನಿಮಗೆ ಇರುತ್ತೆ ಅಂತ ಹೇಳ್ಬೋದು. ವಿಶೇಷವಾಗಿ ತುಂಬ ತಲೆಯನ್ನು ಉಪಯೋಗಿಸುವಂಥ ಒಂದು ಕೆಲಸಗಳನ್ನ ಯಾರ್ಯಾರು ಮಾಡ್ತಿರ್ತೀರ ಅಂದರೆ ಈ ಒಂದು ಟೆಕ್ನಾಲಜಿ ಡಿಪಾರ್ಟ್ಮೆಂಟಲ್ಲಿರೋರು ಅಥವಾ ಈ ಡೇಟಾ ಸೈಂಟಿಸ್ಟ್ ಅಂತ ಇರ್ತಾರೆ, ಅಥವಾ ಸೈಂಟಿಸ್ಟ್ಗಳಾಗಲಿ, ಅಥವಾ ತುಂಬ ಥಿಂಕ್ ಮಾಡಬೇಕಾ ಅಂದರೆ ಪೊಲೀಸ್ ಡಿಪಾರ್ಟ್ಮೆಂಟು, CBI, ಈ ಥರ ತುಂಬ ತಲೆಯನ್ನು ಉಪಯೋಗಿಸೋವಂಥ ಒಂದು ಕೆಲಸ ಇದ್ದರೆ ಅದರಲ್ಲಿ ತುಂಬ ನಿಮಗೆ ಲಾಭಗಳಿರುತ್ತೆ. ಆ ಒಂದು ಫೀಲ್ಡಲ್ಲಿದ್ದರೆ ನಿಮಗೆ ಅದರಿಂದ ನಿಮಗೆ ತುಂಬ ಲಾಭಗಳಿರುತ್ತೆ. ಅಂದರೆ ನಿಮಗೆ ಒಂದು ಸ್ಯಾಲ್ರಿ ಹೈಕ್ಸ್ ಆಗೋದಾಗಲಿ, ಅಥವಾ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಿಮ್ಗೆ ಏನಾದರೂ ಒಂದು ಏನಂತಾರೆ, ಯಾವುದೋ ಒಂದು ಬೋನಸ್ ಬರೋದಾಗಲಿ, ಏನಾದರೂ ಒಂದು ಈ ಥರ ನಿಮಗೆ ಒಳ್ಳೆಯ ಒಂದು ಘಟನೆಗಳು ನಿಮ್ಮ ಜೀವನದಲ್ಲಿ ಈ ಒಂದು ವರ್ಷ, ಈ ಒಂದು ಯುಗಾದಿಯಿಂದ ಮುಂದೆ ಬರುವಂತಹ ಯುಗಾದಿವರೆಗೂ ನಡೆಯುತ್ತೆ ಅಂತ ಹೇಳ್ಬೋದು. ಇದು ತುಂಬ ಒಂದು ಒಳ್ಳೆಯ ವಿಷಯ ಅಂತಲೇ ಹೇಳ್ಬೋದು. ಹಾಗೆ ಕೃಷ್ಣನ ಒಂದು ಆಶೀರ್ವಾದ ಕೂಡ ನಿಮಗೆ ಇರುತ್ತೆ ಈ ಒಂದು ವರ್ಷ. ಯಾವ ಒಂದು ದೇವರನ್ನು ಇಷ್ಟಪಡ್ತೀರೋ ಆ ದೇವರ ಒಂದು ಆಶೀರ್ವಾದ ನಿಮ್ಮ ಮೇಲೆ ಇದ್ದೇ ಇರುತ್ತೆ. ಬಟ್ ನಿಮಗೆ ವಿಶೇಷವಾಗಿ ತುಂಬ ತಲೆಯನ್ನು ಉಪಯೋಗಿಸುವಂಥ ಒಂದು ಕೆಲಸ ಮಾಡೋರಿಗೆ ಸಾಕಷ್ಟು ಒಂದು ದೇವರ ಒಂದು ಆಶೀರ್ವಾದ, ಅಂದರೆ ಕೃಷ್ಣನ ಆಶೀರ್ವಾದ ವಿಶೇಷವಾಗಿ ಇರುತ್ತೆ ಅಂತ ಹೇಳ್ಬೋದು. ಹಾಗೆ ಸಾಕಷ್ಟು ನೀವು ಈ ಒಂದು ವರ್ಷ ಅಚೀವನ್ನು ಕೂಡ ಮಾಡ್ತೀರಾ. ಇದ್ರ ಜೊತೆಗೆ ನಿಮಗೆ ತೊಂದರೆಗಳೇನು ಎಲ್ಲೆಲ್ಲಿ ಬರುತ್ತೆ ಅಂದರೆ, ಸ್ತ್ರೀಯಿಂದ ನೀವೇನಾದರೂ ಪುರುಷರಾಗಿದ್ದರೆ ಸ್ತ್ರೀಯಿಂದ, ಸ್ತ್ರೀಯಾಗಿದ್ದರೆ ಪುರುಷರಿಂದ, ಅಂದರೆ ಆಪೋಸಿಟ್ ಜೆಂಡರಿಂದ ನಿಮಗೆ ಸ್ವಲ್ಪ ತೊಂದರೆಗಳಾಗ್ಬೋದು. ಅದು ನಿಮ್ಮ ಲವ್ ಅಫೇರ್ಸಲ್ಲಾದರೂ ಆಗಿರ್ಬೋದು, ಅಥವಾ ಮದುವೆ ಆಗಿದ್ದರೆ ನೀವು ನಿಮ್ಮ ಗಂಡನ, ಅಂದರೆ ನಿಮ್ಮ ಪಾರ್ಟ್ನರಿಂದ ಕೂಡ ನಿಮಗೆ ಚಿಕ್ಕ ಪುಟ್ಟ ತೊಂದರೆಗಳು ನಿಮಗೆ ಈ ಒಂದು ವರ್ಷ ಇದ್ದೇ ಇರುತ್ತೆ. ಒಂದು ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ನಿಮಗೆ ಇದ್ದೇ ಇರುತ್ತೆ. ಇದನ್ನು ನೀವು ಸ್ವಲ್ಪ ಬ್ಯಾಲೆನ್ಸ್ ಮಾಡಲೇಬೇಕಾಗತ್ತೆ. ಅದರಲ್ಲೂ ಕೂಡ ನೀವೇನಾದರೂ ಒಂದು ಆ್ಯಂಬಿಷನ್ಸ್ ಇಟ್ಕೊಂಡಿದ್ರೆ ಅಥವಾ ಏನೋ ಒಂದು ಟಾರ್ಗೆಟು, ಏನೋ ಒಂದು ಗೋಲ್ಸನ್ನು ಇಟ್ಕೊಂಡಿದ್ದಾಗ ಈ ಒಂದು ಪಾರ್ಟ್ನರ್ ಆಗಿರಲಿ ಅಥವಾ ಆಪೋಸಿಟ್ ಜೆಂಡರ್ ಆಗಿರೋರು ನಿಮಗೆ ತುಂಬ ತೊಂದರೆಯನ್ನು ಕೊಡ್ತಾರೆ. ಅಂದರೆ ತುಂಬ ಆ ಒಂದು ಗೋಲ್ನ ನೀವು ತಲುಪಬಾರ್ದು ಅಥವಾ ಆ ಒಂದು ಗೋಲಿಂದ ಸ್ವಲ್ಪ ದೂರ ಇಡಬೇಕು ಅಂತ ಟ್ರೈ ಮಾಡ್ತಿರ್ತಾರೆ. ನೀವು ಅದನ್ನು ಸ್ವಲ್ಪ ಮ್ಯಾನೇಜ್ ಮಾಡಲೇಬೇಕಾಗತ್ತೆ ಈ ಒಂದು ವರ್ಷ. ಅದು ಬಿಟ್ಟರೆ ನೀವೇನಾದರೂ ಫುಲ್ ಮೋಟಿವೇಶನಲ್ಲಿ ಇತ್ತು ಅಂದರೆ ನಿಮ್ಮ ಮನಸ್ಸಲ್ಲಿ ಏನು ಮಾಡಬೇಕು ಅಂತ ಇರುತ್ತೆ, ಅದನ್ನು ನೀವು ಮಾಡಲೇಬೇಕು ಅಂತ ಅಂದ್ಕೊಂಡಾಗ ಅದನ್ನು ಯಾರೂ ತಡೆಯೋಕ್ಕಾಗಲ್ಲ. ಅದನ್ನು ಮಾತ್ರ ನೀವು ಮಾಡೇ ಮಾಡ್ತೀರಾ. ಸೊ ಈ ಒಂದು ವರ್ಷ ನಿಮಗೆ ಈ ರೀತಿ ಇರುತ್ತೆ. ನಿಮಗೆ ಜಾಸ್ತಿ ಏನೂ ತೊಂದರೆಗಳಿಲ್ಲ ನಿಮ್ಮ ಪಾರ್ಟ್ನರ್ಸ್ ವಿಚಾರದಲ್ಲಿ ಬಿಟ್ಟರೆ. ಸೊ ಈ ವರ್ಷ ನಿಮಗೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. Divine Kannada ವತಿಯಿಂದ 499ಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ 299 ರೂಪಾಯಿಗೆ ಸಿಗ್ತಾ ಇದೆ. ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ PDF ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು PDF receive ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು PDF ಮನ್ನ ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು, ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಂತರ ನಿಮಗೆ ಕೇವಲ 2 ದಿನಗಳಲ್ಲಿ ನಿಮಗೆ PDF ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. 60ರಿಂದ 70 ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೇ ನೀವು ತಿಳಿದುಕೊಳ್ಳಿ. ಇನ್ನು ಮುಂದಿನದಾಗಿ ನೀವು ಈ ಗಣೇಶನ ಒಂದು ಪಿಕ್ಚರನ್ನು ನೀವು ಆಯ್ಕೆ ಮಾಡಿದರೆ ವಿಶೇಷವಾಗಿ ಈ ಒಂದು ವರ್ಷ ನಿಮಗೆ ಸಾಕಷ್ಟು ಒಂದು ಬದಲಾವಣೆಯ ಒಂದು ವರ್ಷ ಆಗಿರುತ್ತೆ ಅಂತ ಹೇಳ್ಬೋದು. ಬದಲಾವಣೆಯ ವರ್ಷ ಅಂದರೆ ನಿಮಗೆ ಏನೇನು ತೊಂದರೆಗಳಿತ್ತು ನಿಮ್ಮ ಹಿಂದಿನ ಒಂದು ಈ ಮುಂಚೆ ನಿಮಗೆ ಏನೇನು ತೊಂದರೆಗಳಿತ್ತು, ನಿಮಗೆ ಆ ತೊಂದರೆಗಳೆಲ್ಲ ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. ನಿಧಾನಕ್ಕೆ ಕಡಿಮೆ ಆಗುತ್ತೆ. ತುಂಬ ಫಾಸ್ಟಾಗಿ ರ್ಯಾಪಿಡಾಗಿ ಚೇಂಜಸ್ ಆಗುತ್ತೆ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. ಸ್ವಲ್ಪ ನಿಧಾನಕ್ಕೆ ಚೇಂಜಸ್ ಆಗುತ್ತೆ, ಬಟ್ ಒಳ್ಳೆ ರೀತಿಯಲ್ಲಿ ಚೇಂಜಸ್ ಅನ್ನೋದು ಆಗುತ್ತೆ. ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ. ಈ ಒಂದು ಏನೋ ಒಂದು ಚಿಕ್ಕ ಪುಟ್ಟ ಕೆಲಸಗಳು ಮಾಡ್ಕೊಂಡಿರ್ತೀರ, ಒಂದು 10-15 ಸಾವಿರ ಸಂಬಳ ಇರೋವಂಥ ಒಂದು ಕೆಲಸನ ಮಾಡ್ತಿರ್ತೀರ. ಸಡನ್ನಾಗಿ ನಿಮಗೆ ಒಂದು 30,000 ರಿಂದ 40,000 ಇರುವಂಥ ಒಂದು ಕೆಲಸ ಸಿಗೋದಾಗಲಿ ಅಥವಾ ಇನ್ನೂ ಹೆಚ್ಚು ಆದರೂ ಆಗಿರ್ಬೋದು. ಅಂದರೆ ನಾನೊಂದು ಎಕ್ಸಾಂಪಲನ್ನು ಕೊಡ್ತಾ ಇದ್ದೀನಿ. ಈ ರೀತಿ ನಿಮಗೆ ಸ್ಯಾಲ್ರಿಯಲ್ಲಿ ಅಥವಾ ನೀವು ಮಾಡ್ತಿರೋ ಒಂದು ಕೆಲಸಕ್ಕಿಂತ ಹೆಚ್ಚಿನ ಒಂದು ಪ್ರಾಮುಖ್ಯತೆ ಅಥವಾ ಹೆಚ್ಚಿನ ಒಂದು ಔಟ್ಕಮ್ ಅಥವಾ ನಿಮ್ಗೆ ಹೆಚ್ಚಿನ ಒಂದು ಸ್ಯಾಲ್ರಿ ಬರೋದಾಗಲಿ ಅಥವಾ ಹೆಚ್ಚಿನ ಒಂದು ದುಡ್ಡನ್ನು ಕೊಡೋದಾಗಲಿ, ವ್ಯಾಪಾರ ವ್ಯವಹಾರದಲ್ಲಿರೋರಿಗೆ ಏನೋ ಒಂದು 2-3 ಸಾವಿರ ದುಡಿತಿರೋ ಕಡೆ 2-3 ಸಾವಿರ ಲಾಭ ಆಗ್ತಿರೋ ಕಡೆ ನಿಮಗೆ 10-15 ಸಾವಿರ ಲಾಭ ಆಗುವಂಥದ್ದು, ಈ ತರಹದ ಒಂದು ಸ್ಪೆಷಲ್ ಆದಂಥ ಒಂದು ಬದಲಾವಣೆಗಳು ಈ ಒಂದು ವರ್ಷ ನಿಮಗೆ ತಂದು ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಕಾರಣದಿಂದಾಗಿ ನಿಮ್ಮ ಏನು ಎಫರ್ಟ್ಸ್ ನೀವು ಹಾಕ್ತಿದ್ದೀರಾ ನಿಮ್ಮ ಕೆಲಸದಲ್ಲಾಗಿರಲಿ ಅಥವಾ ನಿಮ್ಮ ಒಂದು ವ್ಯಾಪಾರದಲ್ಲಾಗಿರಲಿ, ಏನು ಎಫರ್ಟ್ಸನ್ನು ಹಾಕ್ತಿದ್ದೀರಾ, ಏನು ಯಾವ ರೀತಿ ನೀವು ಶ್ರದ್ಧೆಯನ್ನು ತೋರಿಸ್ತಾ ಇದ್ದೀರಾ ಆ ಒಂದು ಕೆಲಸದ ಮೇಲೆ, ನೀವು ಅದನ್ನು ಮಾಡ್ಕೊಂಡು ಹೋಗಿ ನಿಮ್ಗೆ ಅದರಿಂದ ಸಾಕಷ್ಟು ಒಂದು ಒಳ್ಳೆಯದಾಗತ್ತೆ ಅಂತ ಹೇಳ್ಬೋದು. ಇದರ ಜೊತೆಗೆ ನೀವೇನಾದರೂ ವಿದ್ಯಾರ್ಥಿಗಳಾಗಿದ್ದರೆ ವಿದ್ಯಾರ್ಥಿಗಳು ಈ ಒಂದು ಗಣೇಶನನ್ನು ಆಯ್ಕೆ ಮಾಡಿದರೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಒಂದು ಒಳ್ಳೆಯ ಒಂದು ವರ್ಷ ಇದಾಗಿರುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಅಕ್ಯಾಡೆಮಿಕ್ಸು ಅಥವಾ ನಿಮ್ಮ ಎಕ್ಸಾಮ್ಸ್ಗಳಲ್ಲಾಗಿರಲಿ ತುಂಬ ಒಂದು ಒಳ್ಳೆಯ ಅಂಕವನ್ನು ಪಡಿತೀರಾ. ನೀವು ಅದಕ್ಕೆ ಕಷ್ಟವನ್ನು ಪಡಬೇಕಾಗತ್ತೆ. ಕಷ್ಟ ಪಡಲೇಬಾರ್ದು ಅಲ್ಲ, ಕಷ್ಟನೇ ಪಡದೆ ಸಿಗಲ್ಲ. ಬಟ್ ಕಷ್ಟ ನೀವೇ ಎಷ್ಟು ಪಡ್ತೀರೋ ಅದಕ್ಕಿಂತ ನೀವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚು ಒಂದು ಪ್ರತಿಫಲ ನಿಮಗೆ ಸಿಗುತ್ತೆ ನಿಮ್ಮ ಒಂದು ಎಕ್ಸಾಮ್ ರಿಸಲ್ಟ್ಸ್ ಮೂಲಕ. ಸೊ ಇದು ಒಂದು ಒಳ್ಳೆಯ ವಿಷಯ ಅಂತಲೇ ಹೇಳ್ಬೋದು. ಹಾಗೆ ಗಣಪತಿಯ ಒಂದು ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇರುತ್ತೆ ಅಂತ ಹೇಳ್ಬೋದು. ಇದು ಕೂಡ ಒಂದು ಒಳ್ಳೆಯ ವಿಷಯ. ಇನ್ನು ವಿಶೇಷವಾಗಿ ಯಾರೆಲ್ಲ ಈ ಒಂದು ನಾರ್ಮಲ್ ಆಗಿ ಕಾರ್ಪೊರೇಟಲ್ಲಿ ಕೆಲಸ ಮಾಡ್ತಿರ್ತೀರ, ನಿಮ್ಮ ಸಹೋದ್ಯೋಗಿಗಳಿಂದ ನಿಮಗೆ ಸ್ವಲ್ಪ ನಿಮಗೆ ಹೆಚ್ಚಿನ ಒಂದು ಬೆಂಬಲ ಅನ್ನೋದು ಸಿಗುತ್ತೆ ಅಥವಾ ಹೆಚ್ಚಿನ ಒಂದು ಉಪಯೋಗ ಅನ್ನೋದಾಗುತ್ತೆ. ಅಂದರೆ ನಿಮಗೆ ಒಂದು ರೆಕಮೆಂಡೇಷನ್ ಮಾಡೋದಾಗಲಿ, ಅಂದರೆ ನಿಮ್ಮ ಸ್ಯಾಲ್ರಿ ಹೈಕ್ಗೆ ರೆಕಮೆಂಡೇಷನ್ ಮಾಡೋದಾಗಲಿ ಅಥವಾ ಒಂದು ಬೇರೆ ಪೊಸಿಷನ್ಗೆ, ಹೈಯರ್ ಪೊಸಿಷನ್ಗೆ ರೆಕಮೆಂಡೇಷನ್ ಮಾಡೋದಾಗಲಿ, ಇಂತಹ ಕೆಲಸಗಳನ್ನ ಮಾಡ್ತಾರೆ. ಅದು ಯಾವಾಗ ಮಾಡ್ತಾರೆ ಅಂದರೆ ನೀವು ಅವರ ಒಂದು ದೃಷ್ಟಿಯಲ್ಲಿ ಒಳ್ಳೆಯ ಒಂದು ವ್ಯಕ್ತಿಯಾಗಿದ್ದರೆ ಅಥವಾ ಒಳ್ಳೆಯ ಒಂದು ಕೆಲಸಗಾರನಾಗಿದ್ದರೆ ಮಾತ್ರ ಅವ್ರು ನಿಮಗೆ ಈ ಥರ ರೆಫರಲ್ಲು ಅಥವಾ ಈ ಥರ ಒಂದು ಸಜೆಷನನ್ನು ಕೊಡ್ತಾರೆ. ಅದರಿಂದ ನಿಮಗೆ ಸಾಕಷ್ಟು ಉಪಯೋಗ ಆಗುತ್ತೆ. ನಿಮಗೆ ಸ್ಯಾಲರಿಲೂ ಕೂಡ ಹೈಕ್ ಆಗ್ಬೋದು ಅಥವಾ ಒಂದು ಒಳ್ಳೆಯ ಒಂದು ಪೊಸಿಷನ್ ಒಂದು ಕೂಡ ನಿಮಗೆ ಸಿಗ್ಬೋದು. ಸೊ ಇದು ನಿಮಗೆ ಸಾಕಷ್ಟು ಒಳ್ಳೆಯದಾಗತ್ತೆ. ಇದ್ರ ಜೊತೆಗೆ ನಿಮಗೆ ಒಂದು ರೆಸ್ಪೆಕ್ಟ್ ಅನ್ನೋದು ಕೂಡ ಹೆಚ್ಚಾಗುತ್ತೆ ನಿಮ್ಮ ಒಂದು ಆಫೀಸಲ್ಲಿ ಅಥವಾ ನಿಮ್ಮ ಒಂದು ಎಲ್ಲಿ ನೀವು ಕೆಲಸ ಮಾಡ್ತೀರಾ ಆ ಒಂದು ಜಾಗದಲ್ಲಿ ನಿಮಗಿರುವಂಥ ಒಂದು ಮರ್ಯಾದೆ ಅನ್ನೋದು ಕೂಡ ಹೆಚ್ಚಾಗತ್ತೆ ಅಂತ ಹೇಳ್ಬೋದು. ಇದು ಕೂಡ ಸಾಕಷ್ಟು ಒಂದು ಒಳ್ಳೆಯ ವಿಷಯ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಶನಿ ದೇವರನ್ನು ನೀವು ಆಯ್ಕೆ ಮಾಡಿದರೆ ವಿಶೇಷವಾಗಿ ನಿಮ್ಮ ಜೀವನದಲ್ಲಿ ನೀವು ಇಲ್ಲಿವರೆಗೂ ಏನೇನು ಕಷ್ಟಗಳನ್ನ ಪಟ್ಟಿದ್ದೀರಾ ಅದಕ್ಕೆ ತಕ್ಕಂಥ ಒಂದು ಪ್ರತಿಫಲ ಅಥವಾ ಅದಕ್ಕೆ ತಕ್ಕಂಥ ಒಂದು ಲಾಭಗಳು ನಿಮಗೆ ಸಿಗುತ್ತೆ. ವಿಶೇಷವಾಗಿ ಈ ಒಂದು ವರ್ಷ ನಿಮಗೆ ಹಣಕ್ಕೆ ಸಂಬಂಧಪಟ್ಟಂಥ ಸಾಕಷ್ಟು ದೊಡ್ಡ ಒಂದು ಬದಲಾವಣೆಗಳು ಆಗುತ್ತೆ ಅಂತ ಹೇಳ್ಬೋದು. ಯಾವ ರೀತಿ ಅಂದರೆ ನಿಮಗೆ ಅಚಾನಕ್ಕಾಗಿ ಯಾವುದೋ ಒಂದು ಯಾರೋ ಯಾವಾಗಲೂ ನೀವು ಸಾಲ ಕೊಟ್ಟಿರ್ತೀರ, ಅವ್ರು ಸಡನ್ನಾಗಿ ಬಂದು ಸಾಲವನ್ನು ವಾಪಸ್ ಮಾಡೋದಾಗಲಿ, ಮರುಪಾವತಿ ಮಾಡೋದಾಗಲಿ, ಅಥವಾ ಏನೋ ಒಂದು ಚಿಕ್ಕ ಪುಟ್ಟ ಸ್ಟಾಕ್ಸಲ್ಲಿ ಇನ್ವೆಸ್ಟ್ ಮಾಡಿರ್ತೀರ, ಅದು ಸ್ಟಾಕ್ಸು ರೇಟ್ ಜಾಸ್ತಿಯಾಗಿ ನಿಮಗೆ ಹೆಚ್ಚಿನ ಒಂದು ಲಾಭ ಸಿಗೋದಾಗಲಿ, ಈ ಥರ ನಿಮಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಲಾಭಗಳು ಸಿಗುವಂತಹ ಚಾನ್ಸಸ್ಗಳು ಈ ಒಂದು ವರ್ಷ ನಿಮಗೆ ತುಂಬ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ನೀವು ರೆಡಿಯಾಗಿರಲೇಬೇಕಾಗತ್ತೆ. ಏನಾದರೂ ಒಂದು ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ ನಿಮ್ಮ ಹತ್ರ ಇತ್ತು ಅಂದರೆ ಈಗಲಿಂದನೇ ಇನ್ವೆಸ್ಟ್ ಮಾಡ್ಕೊಂಬನ್ನಿ. ಅಂದರೆ ಒಳ್ಳೆ ಸ್ಟಾಕ್ಸ್ಗಳಿದ್ದರೆ ಅಥವಾ ಒಳ್ಳೆ ಒಂದು ಇದ್ರ ಬಗ್ಗೆ ನಾಲೆಜ್ ಇದ್ದರೆ ಮಾತ್ರ ನೀವು ಮಾಡಬೇಕಾಗತ್ತೆ. ಸುಮ್ಮನೆ ಮಾಡೋಕ್ಕೆ ಹೋಗಬೇಡಿ. ನಾಲೆಜ್ ಇತ್ತು ಅಂದರೆ ಅಥವಾ ನೀವು ಆಲ್ರೆಡಿ ಸ್ಟಾಕ್ಸಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಅಂದರೆ ಒಳ್ಳೆಯ ಒಂದು ಸ್ಟಾಕ್ಸಲ್ಲಿ ಇನ್ವೆಸ್ಟ್ ಮಾಡ್ಕೊಂಡು ಬರ್ತಾ ಇರಿ. ನಿಮಗೆ ಈ ಒಂದು ವರ್ಷ ಅದರಲ್ಲಿ ನಿಮಗೆ ಹೆಚ್ಚಿನ ಒಂದು ಲಾಭ ಅನ್ನೋದು ನಿಮಗೆ ಸಿಗುತ್ತೆ, ಹೆಚ್ಚಿನ ಒಂದು ಟರ್ನ್ ಓವರ್ ಅನ್ನೋದು ನಿಮಗೆ ಸಿಗುತ್ತೆ. ಸೊ ಇದು ಕೂಡ ಒಂದು ತುಂಬ ಒಂದು ಒಳ್ಳೆಯ ವಿಷಯ ಅಂತಲೇ ಹೇಳ್ಬೋದು. ಇದರ ಜೊತೆಗೆ ಈ ಒಂದು ವರ್ಷ ನಿಮಗೆ ದೊಡ್ಡ ಬ್ರೇಕನ್ನು ಕೂಡ ಕೊಡುತ್ತೆ. ಬ್ರೇಕ್ ಅಂದರೆ ಏನೋ ಒಂದು ಒಳ್ಳೆಯ ಒಂದು ಸೂಚನೆಗಳು ನಿಮಗೆ ಈ ಒಂದು ವರ್ಷ ಕೊಡುತ್ತೆ. ಅಂದರೆ ಒಳ್ಳೆ ದಾರಿಗೆ ಕರ್ಕೊಂಡು ಹೋಗುವಂಥ ಒಂದು ವರ್ಷ ಆಗಿರುತ್ತೆ ಇದು ಅಂತಲೇ ಹೇಳ್ಬೋದು. ಅಂದರೆ ಯಾವುದೋ ಒಂದು ನಾರ್ಮಲ್ ಆಗಿರುವಂಥ ಒಂದು ದಾರಿಲಿ ನೀವು ನಡೀತಿರ್ತೀರ, ಯಾವುದೋ ಒಂದು ನಾರ್ಮಲ್ ಆಗಿರುವಂಥ ಒಂದು ಕೆಲಸವನ್ನು ಮಾಡ್ತಿರ್ತೀರ, ಆ ಒಂದು ಕೆಲಸನೇ ನೀವು ಮಾಡ್ತಿರೋಂಥ ಒಂದು ಕೆಲಸದಿಂದನೇ ನಿಮ್ಗೆ ಯಾವುದೋ ಒಂದು ಇನ್ನೊಂದು ದಾರಿ ಅನ್ನೋದು ಓಪನ್ ಆಗುತ್ತೆ ಅಥವಾ ಇನ್ನೊಂದು ಅವಕಾಶ ಅನ್ನೋದು ನಿಮಗೆ ಓಪನ್ ಆಗುವಂಥ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ ಈ ಒಂದು ವರ್ಷ. ಹಾಗಾಗಿ ಈ ಥರ ಅವಕಾಶಗಳು ನಿಮಗೆ ಬಂತು ಅಂದರೆ ಮಿಸ್ ಮಾಡಿಕೊಂಡೆ ಅದನ್ನು ಎಷ್ಟಾಗುತ್ತೋ ಅಷ್ಟು ಸದುಪಯೋಗವನ್ನು ನೀವು ಪಡ್ಕೊಳ್ಳಿ. ಇದರಿಂದ ನಿಮಗೆ ಸಾಕಷ್ಟು ಒಳ್ಳೆಯದಾಗತ್ತೆ ಅಂತ ಹೇಳ್ಬೋದು. ಹಾಗಾಗಿ ಈ ಥರ ಏನಾದರೂ ಆಪರ್ಚುನಿಟೀಸು ಅಕ್ಕಪಕ್ಕ ನಿಮಗೆ ಇರುತ್ತೆ ಆಪರ್ಚುನಿಟೀಸು, ಬಟ್ ನಿಮ್ಗೆ ಕಾಣಲ್ಲ ಅದು. ಬಟ್ ಆ ಥರ ಆಪರ್ಚುನಿಟೀಸು ಬಂತು ಅಂದರೆ ಅದನ್ನು ಕೈ ಬಿಡೋಕ್ಕೆ ಹೋಗಬೇಡಿ, ಇದರಿಂದ ಸಾಕಷ್ಟು ಒಳ್ಳೆಯದಾಗತ್ತೆ ಅಂತ ಹೇಳ್ಬೋದು. ಸೊ ಇದಿಷ್ಟು ನಿಮಗೆ ಈ ಒಂದು ಮೂರು ದೇವರ ಪ್ರಕಾರ ನಿಮಗೆ ಪ್ರಿಡಿಕ್ಷನ್ಸನ್ನು ಹೇಳಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಮುಂಚೆ ನಾನು ಒಂದು ಆ್ಯಡನ್ನು ಕೂಡ ಹಾಕಿದೆ ಜಾತಕದ್ದು. ನೀವೇನಾದರೂ ನಿಮ್ಮ ಒಂದು ಜನ್ಮ ಜಾತಕ ಇಲ್ಲ ಅಥವಾ ನಿಮ್ಮ ಫ್ಯೂಚರಲ್ಲಿ ನಿಮಗೆ ಸಾಕಷ್ಟು ತೊಂದರೆಗಳು ಅಂದರೆ ಇವಾಗ ಸದ್ಯಕ್ಕೆ ನಿಮಗೆ ಸಾಕಷ್ಟು ತೊಂದರೆಗಳು ಬರ್ತಿದೆ, ನಿಮ್ಮ ಭವಿಷ್ಯದಲ್ಲಿ ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಿಲ್ಲ ಅಂದರೆ ನಮ್ಮ ಒಂದು ಜಾತಕವನ್ನು ಮಾಡಿಸ್ಕೊಳ್ಳಿ. ನಾವು ಈಸಿಯಾಗಿ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಸಿಗುತ್ತೆ, ಡೈರೆಕ್ಟಾಗಿ ಪ್ರೆಸ್ ಮಾಡಿದ್ರೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನಿಮ್ಮ ಒಂದು ಬರ್ತ್ ಡೀಟೇಲ್ಸನ್ನು ಕಳಿಸಿದ್ರೆ ಡೈರೆಕ್ಟಾಗಿ ನಿಮಗೆ 299 ಏನೋ ಪೇ ಮಾಡಬೇಕಾಗತ್ತೆ. ಪೇ ಮಾಡಿದ್ರೆ ನಿಮಗೆ ಡೈರೆಕ್ಟಾಗಿ ನಿಮಗೆ PDF ಮುಖಾಂತರ ನಿಮಗೆ ನಾವು ಡಾಕ್ಯುಮೆಂಟನ್ನು ಕಳಿಸ್ಕೊಡ್ತೀವಿ. ಸೊ ಇದರಲ್ಲಿ ಸಾಕಷ್ಟು ಮಾಹಿತಿಗಳಿರುತ್ತೆ. ಸೊ ಹಾಗಾಗಿ ಇದು ನಿಮಗೆ ತುಂಬ ಸಹಾಯ ಆಗುತ್ತೆ. ಹಾಗಾಗಿ ಆದಷ್ಟು ನೀವು ಅದನ್ನು ಖರೀದಿ ಮಾಡೋಕ್ಕೆ ಟ್ರೈ ಮಾಡಿ. ಯಾರ ಹತ್ರ ಇಲ್ಲ ಅವ್ರ ಹತ್ರ ಮಾಡಿ, ಇದ್ದರೆ ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ. ಇಲ್ಲ ಅಂದರೆ ನೀವು ಅದನ್ನೊಂದು ಮಾಡಿಸ್ಕೊಳ್ಳಿ. ಧನ್ಯವಾದಗಳು.